ಮೈಸೂರಿನಲ್ಲಿ ಆಷಾಢ ಮಾಸ ಶುರುವಾಯಿತು ಅಂತಂದರೆ ಒಂದು ರೀತಿ ಸಡಗರ ಸಂಭ್ರಮ ಮನೆ ಮಾಡುತ್ತೆ. ಯಾಕಂತಂತಂದರೆ ಚಾಮುಂಡಿ ಬೆಟ್ಟದಲ್ಲಿ ಚಾಮುಂಡಿ ತಾಯಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಆಷಾಢ ಶುಕ್ರವಾರದಂದು ಅಲ್ಲಿ ಒಂದಿಷ್ಟು ಭಕ್ತಾದಿಗಳು ಅಂದರೆ ಪ್ರಸಾದವನ್ನು ವಿತರಣೆ ಮಾಡಲಿಕ್ಕೂ ಕೂಡ ಮೈಸೂರಿನಲ್ಲಿ ಏನೀಗ ಒಂದಿಷ್ಟು ಪ್ರಸಾದಗಳನ್ನು ಕೂಡ ತಯಾರು ಮಾಡಲಾಗುತ್ತೆ. ಪ್ರತಿ ವರ್ಷವೂ ಕೂಡ ಈ ವರ್ಷವೂ ಕೂಡ ಏನು ಚಾಮುಂಡೇಶ್ವರಿ ಸಮಿತಿಯ ವತಿಯಿಂದ ಈಗಾಗಲೇ 25,000 ಜನಕ್ಕೆ ಆಗುವಂತಹ ಮೈಸೂರು ಪಾಕನ್ನು ರೆಡಿ ಮಾಡಲಾಗ್ತಾ ಇರುವಂಥದ್ದು. ಸದ್ಯಕ್ಕೆ ನಾನು ಅಲ್ಲೇ ಇದ್ದೀನಿ, ದೃಶ್ಯದಲ್ಲೂ ಸಹ ನಿಮಗೆ ತೋರಿಸ್ತಾ ಹೋಗ್ತೀನಿ. ನೀವು ಆಗ್ಲೇ ನೋಡ್ತಾ ಇರ್ಬೋದು ಏನು ಮೈಸೂರಿನಲ್ಲಿ ಬಗೆ ಬಗೆಯ ಮೈಸೂರು ಪಾಕ್ ಈಗ ರೆಡಿ ಆಗ್ತಾ ಇರುವಂಥದ್ದು. ಸದ್ಯಕ್ಕೆ ಈ ಮೈಸೂರು ಪಾಕ್ ಏನಿದೆ ಅದು ಮೊದಲನೇ ಆಷಾಢ ಶುಕ್ರವಾರದಂದು ತಾಯಿ ಚಾಮುಂಡೇಶ್ವರಿಯ ಸನ್ನಿಧಿಯಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಇದನ್ನ ಪ್ರಸಾದವನ್ನಾಗಿ ವಿತರಣೆಯನ್ನ ಮಾಡಲಾಗುತ್ತೆ. ಇದನ್ನ ಸದ್ಯಕ್ಕೆ ನಾಗೇಶ್ ಮತ್ತು ಮತ್ತಿತರರು ಅವರ ಸ್ನೇಹಿತರು ಸೇರಿ ಈಗ ಇದನ್ನು ಪ್ರಿಪೇರ್ ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಇಲ್ಲಿ 25,000ಕ್ಕೂ ಹೆಚ್ಚು ಏನು ಮೈಸೂರು ಪಾಕನ್ನ ಇಲ್ಲಿ ಪ್ರಿಪೇರ್ ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಅದಕ್ಕೆ ಹಲವಾರು ಬಗೆ ಬಗೆಯ ರೀತಿಯ ಸಕ್ಕರೆ ಆಗಿರ್ಬೋದು, ಮತ್ತಿತರ ಅದಕ್ಕೆ ಬೇಕಾದಂತಹ ಏಲಕ್ಕಿ ಮತ್ತಿತರ ಬಗೆ ಬಗೆಯ ಸಾಮಗ್ರಿಗಳನ್ನು ಬಳಸಿ ಈಗಾಗಲೇ ಇಲ್ಲಿ ಒಂದು ಮೈಸೂರು ಪಾಕನ್ನು ರೆಡಿ ಮಾಡಿರುವಂಥದ್ದು. ಅಂದರೆ ಹೆಚ್ಚು ಕಮ್ಮಿ 20 kg ಕಡಲೆ ಹಿಟ್ಟಾಗಿರ್ಬೋದು, 500 kg ಸಕ್ಕರೆ ಆಗಿರ್ಬೋದು, 30 kg ತುಪ್ಪ ಆಗಿರ್ಬೋದು, ಇವುಗಳನ್ನು ಬಳಸಿ ಇಲ್ಲಿ ಒಂದು ಮೈಸೂರು ಪಾಕನ್ನು ಪ್ರಿಪೇರ್ ಮಾಡಿರುವಂಥದ್ದು. ಸದ್ಯಕ್ಕೆ ಮೈಸೂರು ಅಂದ್ರೇ ಅದೊಂದು ರೀತಿ ಏನು ಮೈಸೂರು ಪಾಕಿಗೆ ಫೇಮಸ್ಸು. ಹಾಗಾಗಿ ಮೈಸೂರು ಪಾಕನ್ನು ಇಲ್ಲಿ ಪ್ರಸಾದವನ್ನಾಗಿ ವಿತರಣೆ ಮಾಡಿದ್ರೆ ಜನರಿಗೆ ಹೆಚ್ಚು ಖುಷಿಯನ್ನು ಕೊಡುತ್ತೆ. ಹಾಗಾಗಿ ಏನು ಒಂದು ದೇವಿಯ ಒಂದು ಅನುಗ್ರಹವೂ ಕೂಡ ಪ್ರಾಪ್ತಿರಸ್ತಾಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಈಗಾಗಲೇ ಮುಂದಾಗಿರುವಂಥದ್ದು. ಸದ್ಯಕ್ಕೆ ನೀವು ದೃಶ್ಯದಲ್ಲೂ ಸಹ ಗಮನಿಸ್ತಾ ಇರ್ಬೋದು, ಏನೀಗ ಆ ಬಾಕ್ಸ್ಗಳಲ್ಲೂ ಕೂಡ ಪ್ಯಾಕಿಂಗ್ ಮಾಡುವಂತಹ ಕೆಲಸ ಮಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಈ ಪ್ಯಾಕಿಂಗ್ ಮಾಡಿದಂಥದ್ದು ಕೂಡ ಇಂದು ಏನು ಚಾಮುಂಡೇಶ್ವರಿ ತಾಯಿಯ ಒಂದು ಸನ್ನಿಧಿಗೆ ಹೋಗುವಂಥದ್ದು. ಅಲ್ಲಿ ಅಂದರೆ ಆಷಾಢ ಶುಕ್ರವಾರದಲ್ಲಿ ಬರುವಂತಹ ಭಕ್ತಾದಿಗಳಿಗೆ ಇದನ್ನು ಅಂದರೆ ಪ್ರಸಾದವನ್ನಾಗಿ ವಿತರಣೆಯನ್ನು ಮಾಡುವಂಥದ್ದು. ಇಲ್ಲಿ ಸಾಕಷ್ಟು ಬಾಣಸಿಗರು ಇದನ್ನು 3 ದಿನಗಳಿಂದನೂ ಕೂಡ ಪ್ರಿಪೇರ್ ಮಾಡ್ತಾ ಇರುವಂಥದ್ದು. ಅಂದರೆ 3 ದಿನಗಳಿಂದ ಕೂಡ ಶ್ರಮವನ್ನು ಇಟ್ಟು ಈಗಾಗಲೇ ಬಾಕ್ಸ್ಗಳಲ್ಲಿ ಪ್ಯಾಕಿಂಗ್ ಮಾಡೋದಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಬಾಕ್ಸ್ಗಳಲ್ಲಿ ಈಗಾಗಲೇ ಪ್ಯಾಕಿಂಗ್ ಮಾಡಿ ಇದನ್ನೆಲ್ಲನೂ ಕೂಡ ಪ್ರಿಪೇರನ್ನು ಮಾಡಿರುವಂಥದ್ದು. ಸದ್ಯಕ್ಕೆ ನೀವು ದೃಶ್ಯದಲ್ಲೂ ಸಹ ಗಮನಿಸ್ತಾ ಇರ್ಬೋದು, ಈಗಾಗಲೇ ಏನು ಎಷ್ಟು ಸಾಮಗ್ರಿಗಳನ್ನು ಬಳಸಿದ್ದಾರೆ, ಏನೆಲ್ಲ ತಯಾರು ಮಾಡ್ಕೊಂಡಿದ್ದಾರೆ ಸದ್ಯಕ್ಕೆ. ಅಂದರೆ ಮೊದಲನೇ ಆಷಾಢ ಶುಕ್ರವಾರಕ್ಕೆ ಅವರನ್ನ ಮಾತಾಡಿಸ್ತಾ ಹೋಗೋಣ. ಸರ್, ಮೊದಲಿಗೆ ಏನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀರಾ ಸರ್?
ಸರ್ ನಮಸ್ಕಾರ. ನಾನು ಶ್ರೀ ಚಾಮುಂಡೇಶ್ವರಿ ಸೇವಾ ಸಮಿತಿ, 100 ಅಡಿ ರಸ್ತೆ, ಮೈಸೂರು. ಇದರ ವತಿಯಿಂದ ನಾವು ಕಳೆದ 18 ವರ್ಷಗಳಿಂದ ನಿರಂತರವಾಗಿ ಪ್ರಥಮ ಆಷಾಢ ಶುಕ್ರವಾರ ತಾಯಿ ಚಾಮುಂಡೇಶ್ವರಿ ಸೇವೆಗೆ ನಿರಂತರವಾಗಿ ಮಾಡ್ಕೊಂಬರ್ತಾ ಇದ್ದೀವಿ. ಅನ್ನ ಸಂತರ್ಪಣೆ ಇರುತ್ತೆ, ಬೆಳಗ್ಗೆ ಹೊತ್ತು ಫಲಹಾರ ಇರುತ್ತೆ. ಈ ಕಾರ್ಯಕ್ರಮನ 18 ವರ್ಷ ಮುಗಿಸಿ ಇವಾಗ 19ನೇ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ಪ್ರತಿ ವರ್ಷವೂ ವಿವಿಧ ಒಂದು ಸಿಹಿ ತಿಂಡಿನ ನಾವು ಕೊಡ್ತಾ ಬಂದಿದ್ದೀವಿ. ಕಳೆದ ಸಲ ನಾವು ಹಾರ್ಲಿಕ್ಸ್ ಬರ್ಫಿ ಕೊಟ್ಟಿದ್ವಿ. ಈ ಸಲ ಮೈಸೂರು ಪಾಕ್ ಮಾಡ್ತಾಯಿದ್ದೀವಿ. ಸ್ಪೆಷಲ್ ಮೈಸೂರು ಪಾಕ್ ಇದೆ. ಇದನ್ನು ನಾವು ಈ 12ನೇ ತಾರೀಕು ಶುಕ್ರವಾರ, ಪ್ರಥಮ ಶುಕ್ರವಾರ ತಾಯಿ ಚಾಮುಂಡೇಶ್ವರಿಗೆ ಸನ್ನಿಧಿಯಲ್ಲಿ ಈ ಒಂದು ಪ್ರಸಾದ ವಿನಿಯೋಗನ ಮಾಡ್ತಾಯಿದ್ದೀವಿ. ನಮ್ಮ ಉದ್ದೇಶ ಇವಾಗ 25,000 ಜನ ಭಕ್ತಾದಿಗಳಿಗೆ ನಾವು ಪ್ರಸಾದ ವಿನಿಯೋಗ. ಇದು ಬೆಳಗ್ಗೆ ನಮಗೆ 6 ಗಂಟೆಯಿಂದ ಶುರುವಾಗಿ 10 ಗಂಟೆ ತನಕ ಪೊಂಗಲ್ಲು, ಚಟ್ನಿ, ಅದ್ರ ಜೊತೆಗೆ ಒಂದು ಕೇಸರಿ ಬಾತು, ಖಾರ ಬಾತು, ಇದು ನಾವು ಬೆಳಗ್ಗೆ 6ರಿಂದ 10 ಗಂಟೆ ತನಕ ಕೊಡ್ತೀವಿ. 10:30ಯಿಂದ ನಮ್ಮದು ಅನ್ನ ಸಂತರ್ಪಣೆ, ಬಾಳೆ ಎಲೆ ಹಾಕಿ ಉಪ್ಪು, ಉಪ್ಪಿನಕಾಯಿ, ಒಂದು ಕೋಸಂಬರಿ, ಒಂದು ಪಲ್ಯ, ಜೊತೆಗೆ ಬಿಸಿಬೇಳೆ ಬಾತು, ಅನ್ನ ಸಾಂಬಾರು, ಮೊಸರನ್ನ, ಹಪ್ಪಳ, ಇದನ್ನು ಹಾಕಿ ನಾವು ಜೊತೆಗೆ ಈ ಮೈಸೂರು ಪಾಕು ಸಿಹಿ ತಿಂಡಿನೂ ಕೊಟ್ಟು ಮಾಡ್ತಾಯಿದ್ದೀವಿ. ಇದಕ್ಕೆ ತಮ್ಮಿಂದ ಜನಗಳು ಬರಬೇಕು, ಯಾವುದೇ ಕಾರಣಕ್ಕೂ ಹೊಟ್ಟೆ ಹಚ್ಕೊಂಡು ಹೋಗಬಾರ್ದು ಅಮ್ಮನ ದರ್ಶನ ಮಾಡಿದವರು ಅಂತ ಹೇಳಿ ನಾವು ಈ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ದಯವಿಟ್ಟು ನಮ್ಮ ಜೊತೆ ಕೈ ಜೋಡಿಸಿ. ಇದಕ್ಕಿಂತ ಹೆಚ್ಚಾಗಿ ಏನು ಅಂತಂದರೆ, ಕಳೆದ ಒಂದು 3 ವರ್ಷದ ಹಿಂದೆ ನಾವೆಲ್ಲ ಅನುಭವಿಸಿದ್ದೀವಿ ಕರೋನಾ ಬಂದು ಏನೇನಾಯಿತು ಅಂತ. ಇವಾಗ ನಮಗೆ ಡೆಂಗ್ಯೂ ಶುರುವಾಗಿದೆ. ಹಾಗಾಗಿ ಆ ಡೆಂಗ್ಯೂಲ್ಲಿ ಯಾವುದೇ ಥರ ತೊಂದರೆ ಆಗಬಾರ್ದು, ಸ್ವಚ್ಛತೆ ಕಾಪಾಡಬೇಕು. ನೀವು ಮಾಡುವಂಥ ಒಂದು ಅಗಳ ಮೇಲೂ ಸಹ ನಿಮ್ಮ ಹೆಸರು ಬರೆದಿರುತ್ತೆ. ಎಷ್ಟು ಬೇಕೋ ಅಷ್ಟನ್ನು ನೀವು ಹಾಕಿಸ್ಕೊಂಡು ಅದನ್ನು ಚೆಲ್ದೇನೆ ಮಕ್ಳುಗಳನ್ನು ಕರ್ಕೊಂಬಂದಾಗ ನಿಮ್ಮ ಎಲೆಯಿಂದ ಆ ಮಕ್ಳುಗಳಿಗೆ ತಿನ್ನಿಸುವಂಥದ್ದು ಮಾಡಿ. ನಾವು ನೀವೇನು ಬಾಳೆ ಎಲೆ ಎತ್ತಬೇಕಾಗಿಲ್ಲ ಅಥವಾ ತಿಂಡಿ ತಿಂದಂಥ ತಟ್ಟೆನ ತೊಳಿಬೇಕಾಗಿಲ್ಲ, ಆ ಕೆಲಸಕ್ಕೆ ನಾವಿದ್ದೀವಿ. ಆದರೆ ಅದನ್ನು ಚೆಲ್ಲಿ ಅದೆಲ್ಲ ಇದಾಗೋದು ಬೇಡ, ಆ ಸ್ವಚ್ಛತೆನ ಕಾಪಾಡೋಣ. ಈ ಒಂದು ನಮ್ಮ ಕಾರ್ಯಕ್ರಮಕ್ಕೆ ನೀವು ಕೈ ಜೋಡಿಸಿ ಅಂತ ಕೇಳ್ಕೊತೀವಿ. ನಾಗೇಶ್ ಅಂತ.
ಎಸ್, ಇದಿಷ್ಟು ನಾಗೇಶ್ ಅವರು ಮಾತಾಡ್ತಾ ಇರುವಂಥದ್ದು. ಸದ್ಯಕ್ಕೆ ಅಲ್ಲಿ ಬರುವಂತಹ ಭಕ್ತಾದಿಗಳು ಪ್ರಸಾದವನ್ನು ವೇಸ್ಟ್ ಮಾಡಬಾರ್ದು, ಎಷ್ಟು ಬೇಕು ಅಷ್ಟನ್ನು ಹಾಕ್ಸ್ಕೊಂಡು ಪ್ರಸಾದವನ್ನು ಸ್ವೀಕರಿಸಬೇಕು ಅನ್ನೋದು ಕೂಡ ಅವ್ರು ಮಾತಾಗಿರುವಂಥದ್ದು. ಸದ್ಯಕ್ಕೆ 25,000 ಜನಕ್ಕಾಗುವಂತಹ ಮೈಸೂರು ಪಾಕನ್ನು ಇಲ್ಲಿ ರೆಡಿ ಮಾಡಿರುವಂಥದ್ದು. ಅದನ್ನು ಶುಕ್ರವಾರ, ಮೊದಲನೇ ಆಷಾಢ ಶುಕ್ರವಾರದಂದು ತಾಯಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಪ್ರಸಾದವನ್ನಾಗಿ ವಿತರಣೆಯನ್ನು ಮಾಡಲಿಕ್ಕೆ ಈಗ ಮೈಸೂರು ಸಿದ್ಧವಾಗಿದೆ ಅಂದರೆ ಅದು ತಪ್ಪಾಗ್ಲಿಕ್ಕಿಲ್ಲ. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಚೇತನ್ ಎಸ್, ನಮ್ಮ TV Mysuru.